ಉತ್ತರ ಭಾರತದವರಿಗೆ ಹೆಚ್ಚಿನ ಪಾರ್ಲಿಮೆಂಟ್ ಮೆಂಬರ್ಸ್ಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಪ್ರತಿಯೊಂದು ನಿರ್ಧಾರಗಳು ತಗೊಳ್ಳೋದಕ್ಕೆ ಮಾಡ್ತಾರೆ. ಈಗ ನೋಡಿ, ಅವರ ಪ್ರಪೋಸಲ್ಸ್ ಇರೋದಂತಂದ್ರೆ 848 ಮಾಡಬೇಕು ಅನ್ನೋದು ಅವ್ರ ಅಜೆಂಡಾ ಇದೆ. ಯಾಕೆಂದ್ರೆ ನಾವು ಕೊಟ್ಟ ತೆರಿಗೆ ನಮಗೆ ನೆಟ್ಟಿಗೆ ಕೊಡ್ತಾ ಇಲ್ಲ, ನಮಗೆ ಮಾಡ್ತಿರುವಂತ ಅನ್ಯಾಯನೇ ತುಂಬಾ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅಂಕಿಅಂಶಗಳನ್ನ ಜಾಸ್ತಿ ಮಾಡ್ಕೊಳ್ತು ಅನ್ನೋದಾದ್ರೆ ಮುಂದೊಂದಿನ ಸೌತ್ ಇಂಡಿಯಾದಲ್ಲಿ ವಾಯ್ಸ್ ಇರೋದಿಲ್ಲ. ಮೈಸೂರು ಬ್ಯಾಂಕ್ ಮತ್ತೆ ಸಿಂಡಿಕೇಟ್ ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕ್ಗಳನ್ನ ನಮ್ಮ ಕನ್ನಡಿಗರು ಕಟ್ಟಿದಂತ ಬ್ಯಾಂಕ್ಗಳನ್ನ ಅದನ್ನ ಮರ್ಜ್ ಮಾಡಿದಾಗ ನ್ಯಾಷನಲ್ ಬ್ಯಾಂಕ್ಗಳಿಗೆ ಅದು ಪ್ರಾಫಿಟ್ ಇದ್ದಂಥವು.
ಹೌದು.
ನಮ್ಮ ಕನ್ನಡಿಗರ ಅಸ್ಮಿತೆನೇ ಹೋಯ್ತಾ? ಮುಂದೊಂದಿನ ಇದೇ ತರದ ಕಾನೂನುಗಳನ್ನ ಮಾಡಿ ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂತ ತರೋದಿಲ್ಲ ಅನ್ನೋ ನಂಬಿಕೆ ಏನಿದೆ ಇವ್ರ ಮೇಲೆ ನಮಗೆ? ಉದಾಹರಣೆಗೆ ನಮ್ಮ ಸಂವಿಧಾನದಲ್ಲೇ ಇದೆ, ಏನಿದೆ, ಆರ್ಟಿಕಲ್ 81 ಕೆಳಗಡೆ 552 ಜನ ಮ್ಯಾಕ್ಸಿಮಮ್ ಮೆಂಬರ್ಸ್ ಅಂತ ಇದೆ. ಆದರೆ ಇವತ್ತು ಆಲ್ರೆಡಿ ನಾವು 543 ಜನ ಇದ್ದೀವಿ, ಎರಡು ಆಂಗ್ಲೋ ಇಂಡಿಯನ್ ಎಲೆಕ್ಟ್ ಆಗ್ತಾರೆ, ರಾಷ್ಟ್ರಪತಿಗಳು ಇಬ್ಬರು ನಾಮಿನೇಟ್ ಮಾಡ್ತಾರೆ.
ಹೌದು ಸರ್.
ಇನ್ನು 543 ಜನ ಆಲ್ರೆಡಿ ನಾವು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಆಗಿರ್ತಾರೆ ಅವರು, ಅಂದರೆ ನೇರವಾಗಿ ಜನತೆಯಿಂದ ಆಯ್ಕೆ ಆಗಿರುವಂಥವ್ರು.
ಜನದಿಂದ ಆಯ್ಕೆ ಆಗಿರೋದು.
ಈಗ ಒಂದು ತಿಳ್ಕೊಳ್ಳಿ, 543 ಜನ ಇದ್ದಾರಲ್ಲ, ಇವರು ಕಾನೂನು ಮಾಡೋದಕ್ಕೆ ಸಾಕಾಗಲ್ವ ನಮಗೆ? ಈ ದೇಶಕ್ಕೆ ಕಾನೂನು ಮಾಡೋದಕ್ಕೆ ಸಾಕಾಗಿದ್ದಾರೆ. ಇವತ್ತು ಅವ್ರಿಗೆ 543 ಜನ ಪ್ಲಸ್ 2 ಇವ್ರುಗಳಿಗೆ ಸರ್ಕಾರದಿಂದ ಕೊಡ್ತಿರುವಂಥ ಪ್ರಿವಿಲೇಜ್ಗಳು ನೋಡಿ, ಅವ್ರಿಗೆ ಮನೆ, ಅವ್ರಿಗೆ ಭತ್ಯೆಗಳು, ಅವ್ರಿಗೆ ಪಾರ್ಲಿಮೆಂಟ್ಗೆ ಹೋದರೆ ಅವ್ರಿಗೆ ಸ್ಯಾಲ್ರಿ, ಅವ್ರಿಗೆ ಫಾರಿನ್ಗೆ ಹೋದರೆ ಟಿಕೆಟು, ಅಂದರೆ ಅವ್ರ ಸವಲತ್ತುಗಳನ್ನು ಯಾರಿಂದ ಕೊಡ್ತಾ ಇದೀವಿ ನಾವು?
ಸೌಲಭ್ಯಗಳು. ಹೌದು. ಜನರಿಂದ, ತೆರಿಗೆಯಿಂದ
ಜನಸಾಮಾನ್ಯರಿಂದ ಕೊಡ್ತಾ ಇದ್ದೀವಿ. ಅವ್ರಿಗೊಂದು ಆಫ್ ಅಂದರೆ ಈ ತೆರಿಗೆ ದುಡ್ಡು ಇವ್ರಿಗೆ ಕೊಡ್ತಾ ಇದ್ದರೆ ನಮ್ಮ ತೆರಿಗೆ ದುಡ್ಡು ಇಲ್ಲೇ ಇದಾಗ್ತಿದೆ. ಮತ್ತೆ ನೀವೇನಾದ್ರೂ ಹೆಚ್ಚು ಹೆಚ್ಚು ಈ ಜನಸಂಖ್ಯೆ ಅನುಗುಣವಾಗಿ ನೀವೇನಾದ್ರು ಜಾಸ್ತಿ ಮಾಡ್ತೀವಿ ಅನ್ನೋದಾದರೆ ನಿಮಗೆ ಮುಂದೊಂದು ದಿನ ಏನಾಗುತ್ತೆ, ಅದು ಬರ್ಡನ್ ಯಾರ ಮೇಲೆ ಹೋಗ್ತದೆ
ಮಾಡಿದ್ದೆ ಜನಸಾಮಾನ್ಯರ ಮೇಲೆ ಆಗುತ್ತೆ.
ಅಲ್ವಾ? ಈಗ ಇಡೀ ಜಗತ್ತಿನಲ್ಲಿರುವಂಥ ಪಾರ್ಲಿಮೆಂಟನ್ನು ನೀವು ತಗೊಳ್ಳಿ, ಅಲ್ಲಿ ಲಿಮಿಟೆಡೇ ಇದ್ದಾರೆ, ಅವರು ದೇಶಕ್ಕೆ ಬೇಕಾದ ಕಾನೂನುಗಳನ್ನ ಮಾಡ್ತಿದ್ದಾರೆ.
ಹಾಂ,
ಆದರೆ ನಮ್ಮದು ಜನಸಂಖ್ಯೆ ಇರ್ಬೋದು, ನಾನು ಒಂದು 140 ಕೋಟಿ ಜನಸಂಖ್ಯೆ ಇದ್ರೂ ಸಹ ನಮಗೆ 545 ಜನ ಸಾಕು, ಮ್ಯಾಕ್ಸಿಮಮ್ 552 ಸಾಕಲ್ಲ, ಅದಕ್ಕಿಂತ ಜಾಸ್ತಿ ಮಾಡುವ ಅವಶ್ಯಕತೆ ಇದೆ. ಇವ್ರಿಗೇನು ಅಜೆಂಡಾ ಇದೆ? ಈಗ ಉತ್ತರ ಭಾರತದವರಿಗೆ ಹೆಚ್ಚಿನ ಪಾರ್ಲಿಮೆಂಟ್ ಮೆಂಬರ್ಸ್ಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಪ್ರತಿಯೊಂದು ನಿರ್ಧಾರಗಳು ತಗೊಳ್ಳೋದಕ್ಕೆ ಮಾಡ್ತಾರೆ. ಅಮಿತ್ ಶಾ ಒಂದು ಮಾತು ಹೇಳ್ತಾರೆ, ನಾವು ಸೌತ್ ಇಂಡಿಯಾದ ಬಗ್ಗೆ ಯಾರಿಗೂ ಟಚ್ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಅವರ ಒಂದು ಕ್ಷೇತ್ರಗಳಿಗೆ ನಾವು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗೋದಿಲ್ಲ, ನಮಗೆ ಇವಾಗ ಮಾಡ್ತಾರೆ.
ಸೀಟುಗಳಿಗೆ.
ಈಗ ನೋಡಿ, ಅವರ ಪ್ರಪೋಸಲ್ಸ್ ಇರೋದಂತಂದರೆ 848 ಮಾಡಬೇಕು ಅನ್ನೋದು ಅವ್ರ ಅಜೆಂಡಾ ಇದೆ. ಅಂದರೆ 848 ಅಂತಂದರೆ ನೀವು ಕಂಪೇರ್ ಮಾಡ್ಕೊಳ್ಳಿ, ಹತ್ತತ್ರ ಅವ್ರಿಗೆ 500 ಚಿಲ್ಲರೆ ಎಲ್ಲ ನಾರ್ತ್ ಇಂಡಿಯಾ ಸೇರ್ತಾರೆ.
ಹೌದು.
ಏನು ನಿಮ್ಗೆ ವಾಯ್ಸಲ್ಲಿರ್ತಾಗ ಯಾವುದೇ ಕಾನೂನುಗಳನ್ನ ಮಾಡ್ಕೊಂಡ್ಬಂದರೂ ನಾವು ಕೇಳಬೇಕಾಗತ್ತೆ. ನಾನು ಆವಾಗಲೇ ಹೇಳಿದೆ, ಮೂರನೇ ದರ್ಜೆ ವ್ಯಕ್ತಿಗಳನ್ನಾಗಿ ಈಗ ಆಲ್ರೆಡಿ ನಮ್ಮನ್ನು ಇರಿಸಿದ್ದಾರೆ.
ತೋರಿಸಿದ್ದಾರೆ.
ಎಲ್ಲದಕ್ಕೂ ನಾವು ಕೇಂದ್ರವನ್ನು ಈಗ ನಂಬಬೇಕಾಗಿದೆ. ಯಾಕೆಂದರೆ ನಾವು ಕೊಟ್ಟ ತೆರಿಗೆ ನಮಗೆ ನೆಟ್ಟಿಗೆ ಕೊಡ್ತಾ ಇಲ್ಲ, ನಮಗೆ ಮಾಡ್ತಿರುವಂಥ ಅನ್ಯಾಯನೇ ತುಂಬ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆದರೆ ಮುಂದೊಂದು ದಿನ ನೀವು ಈ ಥರ ಇದನ್ನು ಅವರು ಅಂಕಿಅಂಶಗಳನ್ನು ಜಾಸ್ತಿ ಮಾಡ್ಕೊಳ್ತು ಅನ್ನೋದಾದರೆ ಮುಂದೊಂದು ದಿನ ಸೌತ್ ಇಂಡಿಯಾದಲ್ಲಿ ವಾಯ್ಸ್ ಇರೋದಿಲ್ಲ. ನಿಮ್ಗೆ ಗೊತ್ತಾಗ್ತಿರ್ಬೋದು, ಈಗ ಕರ್ನಾಟಕದಲ್ಲಿ ಅಥವಾ ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ಕೇರಳದಲ್ಲಿ BJP ಇಲ್ಲಿವರೆಗೂ ಫುಲ್ ಮೆಜಾರಿಟಿ ಇಲ್ಲೂ ಬಂದಿಲ್ಲ. ಅವ್ರ ಅಜೆಂಡಾ ಏನಿದೆ? ಇಲ್ಲಿ ಅಧಿಕಾರವನ್ನು ಸ್ಥಾಪನೆ ಮಾಡಬೇಕು, ಸಂವಿಧಾನವನ್ನು ಕಿತ್ತು ಬಿಸಾಕಬೇಕು ಹೇಗಾದ್ರು ಮಾಡಿ. ಈಗ ಸೌತ್ ಇಂಡಿಯಾದಲ್ಲಿ ಅವರು ಅಧಿಕಾರಕ್ಕೆ ಬರಬೇಕು. ಈಗ ನಿಮಗೊಂದು ಸುದ್ದಿ, ಇತ್ತೀಚೆಗೆ AIADMK alliance ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ ತಮಿಳುನಾಡಲ್ಲಿ.
ಹಾಂ,
ಅಣ್ಣಾಮಲೈಯವರ ಅಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿ ಕೆಳಗಡೆ ಕಿಳಿಸಿ ಇನ್ನೊಬ್ಬರನ್ನ ಕುಣಿಸಿಬಿಟ್ಟು ಏನೋ ಒಂದು ವ್ಯವಸ್ಥಿತವಾಗಿ, ಅಂದರೆ ಅವ್ರಿಗೆ ಇಲ್ಲಿ ಸೌತ್ ಇಂಡಿಯಾದಲ್ಲಿ ಅವರು ಅಧಿಕಾರಕ್ಕೆ ಬರೋಕ್ಕಾಗ್ತಾ ಇಲ್ಲ. ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು, ಭಾರತೀಯ ಜನತಾ ಪಾರ್ಟಿ ಇಲ್ಲಿ ರೂಲ್ ಮಾಡಬೇಕಾಗಿದೆ. ನೋಡಿ, ಈಗ ವಾಜಪೇಯಿ ಅವರು ಅವತ್ತಿನ ದಿನಕ್ಕೆ ಅನ್ಯಾಯ ಆಗುತ್ತೆ ಅನ್ನೋ ಅಷ್ಟು ರಾಜಕೀಯ ಮುತ್ಸದ್ದಿ ಅವರು, ಅದು ಯಾವುದೇ ಒಂದು ಪಾರ್ಟಿ ವಿರುದ್ಧವಾಗಿರಲಿಲ್ಲ, ಜನಸಾಮಾನ್ಯರಿಗೆ ಪರವಾಗಿ ಕೆಲಸ ಮಾಡಿದಂಥ ಅಷ್ಟು ರಾಜಕೀಯ ಮುತ್ಸದ್ದಿ ಸೌತ್ ಇಂಡಿಯನ್ಸ್ಗೆ ಅನ್ಯಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಮತ್ತೆ ಅದು 25 ವರ್ಷದಿದ್ದನ್ನು ಮತ್ತೆ ತಿದ್ದುಪಡಿ ಮಾಡಿ ಮತ್ತೆ 25 ವರ್ಷಕ್ಕೆ ಪೋಸ್ಟ್ಪೋನ್ ಮಾಡ್ತಾರೆ.
25 ವರ್ಷ
ಆ ಪ್ರಬುದ್ಧತೆ ನಿಮಗೆ ಯಾಕಿಲ್ಲ? ವಿಧಾನಸಭೆಗಳಲ್ಲಿ ವಿಂಗಡಣೆ ಮಾಡಿ ಬೇಕಿದ್ರೆ ಅವರು ನೇರವಾಗಿ ಜನರಿಗೆ ಅಕ್ಸೆಸಿಬಿಲಿಟಿ ಇರ್ತಾರೆ, ಜನರ ಸಮಸ್ಯೆಗಳನ್ನ ಆಲಿಸ್ತಾರೆ, ಸ್ಟೇಟಲ್ಲಿ ಅವ್ರಿಗೆ ಬೇಕಾದಂಥ ಕಾನೂನುಗಳನ್ನ ಮಾಡಿಕೊಡ್ತಾರೆ, ಜನಸಾಮಾನ್ಯರಿಗೆ ಹತ್ತಿರದಿರೋದ್ರಿಂದ ಅದು ಬೆನಿಫಿಟ್ ಆಗುತ್ತೆ. ಆದರೆ ನೀವು ಪಾರ್ಲಿಮೆಂಟೇರಿಯನ್ಸನ್ನ ನೀವು ಮತ್ತೆ ನಂಬರ್ಸ್ ಜಾಸ್ತಿ ಮಾಡೋದ್ರಿಂದ ಸಮಾಜಕ್ಕೆ ಆಗಲಿ ದೇಶಕ್ಕೆ ಆಗಲಿ ಏನೂ ಅದರಿಂದ ಉಪಯೋಗ ಆಗೋದಿಲ್ಲ. ಅದು ದೇಶಕ್ಕೆ ಬರ್ಡನ್ ಆಗುತ್ತೆ ವಿನಃ, ಹೊರೆ ಆಗುತ್ತೆ ವಿನಃ ಅದರಿಂದ ಏನು ಯಾರಿಗೂ ಪ್ರಯೋಜನ ಇಲ್ಲ.
ಸರ್, ನೀವು ಹೇಳೋ ಥರ ಈಗ ನಾವೇನು ಸೌತ್ ಇಂಡಿಯನ್ಸ್ ಇದ್ದೀವಿ, ನಾರ್ತ್ ಇಂಡಿಯನ್ಸ್ಗಿಂತ ನಾವೆಲ್ಲರೂ ಸ್ವಲ್ಪ ಥರ್ಡ್ ಸ್ಟೇಜಲ್ಲಿ ಇದ್ದೀವಿ ಅಂತೆಲ್ಲ ಹೇಳಿದ್ರಿ ಸರ್. ಇದಕ್ಕೊಂದಿಷ್ಟು ಉದಾಹರಣೆಗಳನ್ನು ಕೊಡ್ಬೋದು ಸರ್? ನಾವು ಯಾಕೆ ಕೆಳಮಟ್ಟದಲ್ಲಿದ್ದೀವಿ, ಅವ್ರು ಯಾಕೆ ಮೇಲ್ಮಟ್ಟದಲ್ಲಿದ್ದಾರೆ ಅನ್ನೋದಕ್ಕೊಂದು ಉದಾಹರಣೆ.
ನೋಡಿ, ಈಗ ಏನಾಗ್ತಿದೆ ಅಂತಂದರೆ, ಈಗ ನಿಮಗೆ ನಮ್ಮ ನೀಟ್ ಎಕ್ಸಾಮ್ ಎಕ್ಸಾಂಪಲ್ ತಗೋತೀನಿ. ನೀಟ್ ಎಕ್ಸಾಮ್ ಇತ್ತೀಚೆಗೆ ಎಲ್ಲ ನಾರ್ತ್ ಇಂಡಿಯನ್ಸ್ ಕ್ವಾಲಿಫೈ ಆಗ್ತಿದ್ದಾರೆ. ಮತ್ತು ಕೆಲವು ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಎಲ್ಲ ನಾರ್ತ್ ಇಂಡಿಯನ್ಸೇ ಬಂದು, ಈ ಕರ್ನಾಟಕದಲ್ಲಿ ನೀವು ಎಕ್ಸಾಮ್ ಸೌತ್ ಇಂಡಿಯಾದಲ್ಲಿ ನೋಡ್ಕೊಂತಂದರೆ ಎಲ್ಲ ಬಿಹಾರಿಗಳು, ಉತ್ತರ ಪ್ರದೇಶದವರು, ರಾಜಸ್ಥಾನದವರು, ನಾರ್ತ್ ಇಂಡಿಯನ್ಸೇ ಬಂದ್ಬಿಟ್ಟು ಇಲ್ಲಿ ಬ್ಯಾಂಕ್ಗಳ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರೈಲ್ವೆನಲ್ಲಂತೂ ಬಿಹಾರೀಸು, ನಾರ್ತ್ ಇಂಡಿಯನ್ಸೇ ತುಂಬ ತುಂಬಿದ್ದಾರೆ. ಕಾರಣ ಏನು?
ಸರ್, ಈಗ ನಾವು ಕರ್ನಾಟಕದವರು ಅಂದ್ರೆ ಪ್ರಜ್ಞಾವಂತರು ಅಥವಾ ನಮ್ಮ ಈ ಕಡೆ ಇರೋರು ಬುದ್ಧಿವಂತರು ನಾವೆಲ್ಲ ಹೇಳೋದು. ಯಾಕೆ ನಮ್ಮ ಮಕ್ಕಳು ಯಾಕೆ ಎಲಿಜಿಬಲ್ ಆಗ್ತಾ ಇಲ್ಲ, ನಮ್ಮ ಮಕ್ಕಳು ಯಾಕೆ ಅದಕ್ಕೆ ಸೆಲೆಕ್ಟ್ ಆಗ್ತಾ ಇಲ್ಲ? ಎಲ್ಲರೂ ಕಾಂಪಿಟೇಟಿವ್ ಅಲ್ವಾ?
ಓಕೆ,
ಯಾರಾದ್ರೂ ಅದಕ್ಕೆ ಸೆಲೆಕ್ಟ್ ಮಾಡ್ಬೋದು, ಯಾರಾದ್ರೂ ಆಯ್ಕೆ ಆಗ್ಬೋದಲ್ಲ ಸರ್?
ಖಂಡಿತ. ಈಗ ನಮ್ಮ ಮಕ್ಕಳು ಬುದ್ಧಿವಂತರೇ ಇದ್ದಾರೆ. ಒಂದು ಹೇಳ್ತೀನಿ, ಉದಾಹರಣೆಗೆ ಏನಾಗಿದೆ ಅಂದರೆ, ಈಗ ನೀಟ್ ಎಕ್ಸಾಮು ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲಿ ಯಾವ ಭಾಷೆನಲ್ಲಿದೆ? ಹಿಂದಿ, ಇಂಗ್ಲೀಷ್ನಲ್ಲಿದೆ.
ಹಾಂ ಸರ್.
ನೋಡಿ, ಯಾವುದೇ ಎಷ್ಟೇ ಬ್ರಿಲಿಯಂಟ್ ಇರಲಿ ಅವನು ತನ್ನ ಮಾತೃಭಾಷೆನಲ್ಲಿ ಅರ್ಥ ಆಗುವಾಗೆ ಬೇರೆ ಲ್ಯಾಂಗ್ವೇಜ್ನ ಅಷ್ಟು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ.
ಹಾಂ,
ಈಗ ನಮ್ಮ ವಿದ್ಯಾರ್ಥಿಗಳು ರಿಮೋಟ್ ಏರಿಯಾದಿಂದ ಬಂದಿರುವಂಥವ್ರಿಗೆ ಇಂಗ್ಲೀಷು ಮತ್ತು ಹಿಂದಿ ಅಷ್ಟರಲ್ಲೇ ಇರುತ್ತೆ. ಆದರೆ ನಿನ್ನ ಮಾತೃಭಾಷೆಯಲ್ಲಿ ಕೊಟ್ಟಾಗ ಅವನು ಕ್ವಾಲಿಫೈ ಆಗೇ ಆಗ್ತಾನೆ. ಇತ್ತೀಚೆಗೆ ಏನಾಗ್ತಿದೆ ಬ್ಯಾಂಕಿಂಗ್ ಸೆಕ್ಟರ್, ಉದಾಹರಣೆಗೆ ಇನ್ನೊಂದು ಈಗ ನೋಡಿ, ನಾನು ಹೇಳ್ತಾ ಇದ್ದೆ ಅಲ್ಲೇ ಮೂರನೇ ದರ್ಜೆಗೆ ನಮ್ಮನ್ನು ತಳ್ಳಿದ್ದಾರೆ ಅಂತ. ಇವು ಮೆಂಬರ್ ಆಫ್ ಪಾರ್ಲಿಮೆಂಟ್ ನಂಬರ್ಸು ಜಾಸ್ತಿ ಆಯಿತು ಅಂತಂದರೆ, ಉದಾಹರಣೆಗೆ ನಮ್ಮ ಮೈಸೂರು ಮಹಾರಾಜರು ಕಟ್ಟಿದಂಥ Mysuru bank, corporation bank, syndicate ಬ್ಯಾಂಕ್ಗಳು, ಈ ಬ್ಯಾಂಕ್ಗಳು ಮರ್ಜ್ ಮಾಡಿದ್ರಲ್ಲ, ನಮ್ಮ ಅಸ್ತಿತ್ವನ ಕಸ್ಕೊಂಡ್ರಲ್ಲ.
ಹೌದು,
ಇವತ್ತು ನಾವು ಈ ಸ್ಟೇಟಸಲ್ಲಿದ್ದಾಗಲೇ, ಈ ಸಂಖ್ಯಾಬಲಗಳಿದ್ದಾಗಲೇ, ಉದಾಹರಣೆ ನಮ್ಮ ಸೌತ್ ಇಂಡಿಯಾ 129 ಜನ ಇದ್ದಾರೆ. ಈವಾಗಲೇ ನಾವು ಏನು ಮಾತಾಡೋಕ್ಕಾಗ್ತಾ ಇಲ್ಲ. ಕಾಂಗ್ರೆಸ್ ಮತ್ತು ಬಿಜೆಪಿ ಇನ್ನಿತರ ಪಾರ್ಟಿಯ MLAಗಳು, ಅಂದರೆ ನ್ಯಾಷನಲ್ ಪಾರ್ಟಿಗಳ MLAಗಳು, ಈಗ ಉದಾಹರಣೆ BJP MLAಗಳು ಮೈಸೂರು ಬ್ಯಾಂಕು ಮತ್ತು ಸಿಂಡಿಕೇಟ್ ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕ್ಗಳನ್ನು ನಮ್ಮ ಕನ್ನಡಿಗರು ಕಟ್ಟಿದಂಥ ಬ್ಯಾಂಕ್ಗಳನ್ನು ಅದನ್ನು ಮರ್ಜ್ ಮಾಡಿದಾಗ ನ್ಯಾಷನಲ್ ಬ್ಯಾಂಕ್ಗಳಿಗೆ ಅದು ಪ್ರಾಫಿಟ್ ಇದ್ದಂಥವು, ಪ್ರಾಫಿಟ್ ಇಲ್ಲದಂಥ ಬ್ಯಾಂಕ್ಗಳು ತೊಗೊಂಡೋಗಿ ಮರ್ಜ್ ಮಾಡಿದ್ರು.
ಲಾಭದಲ್ಲಿದ್ದಾವೆ.
ನಮ್ಮ ಐಡೆಂಟಿಟಿ ಅಸ್ತಿತ್ವ ಹೋಯ್ತಾ?
ಹೌದು.
ನಮ್ಮ ಕನ್ನಡಿಗರ ಅಸ್ಮಿತೆನೇ ಹೋಯ್ತಾ? ಮುಂದೊಂದಿನ ಇದೇ ಥರದ ಕಾನೂನುಗಳನ್ನ ಮಾಡಿ ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂಥ ತರೋದಿಲ್ಲ ಅನ್ನೋ ನಂಬಿಕೆ ಏನಿದೆ ಇವ್ರ ಮೇಲೆ ನಮಗೆ? ಸೌತ್ ಇಂಡಿಯನ್ಸ್ಗೆ ಇದು ಇವತ್ತು ಕನ್ನಡಿಗರಿಗಾಗಿದೆ, ನಾಳೆ ತಮಿಳ್ನಾಡಿಗಾಗ್ಬೋದು, ನಾಳೆ ಆಂಧ್ರಕ್ಕಾಗ್ಬೋದು, ನಾಳೆ ಕೇರಳಕ್ಕಾಗ್ಬೋದು.
ಕೇರಳಕ್ಕೆ
ಮೋರವರು ನಮ್ಮ ನಂಬರ್ಸು BJPಯ ನಂಬರ್ಸ್ಗಳು ಸೌತ್ ಇಂಡಿಯಾದಲ್ಲಿ ಇಲ್ಲ ಅವ್ರಿಗೆ, ಅವ್ರು ಹೇಳ್ಕೊಳ್ಳೋ ಮಟ್ಟಕ್ಕೆ ಆಗ್ತಾ ಇಲ್ಲ. ಸೊ ಆ ನಂಬರ್ಗಳನ್ನು ಇಂಪೋಸ್ ಮಾಡೋದಕ್ಕೆ ಮತ್ತು ಇಲ್ಲಿ ಅವರ ಒಂದು ಮೆಜಾರಿಟಿನ ಪಾರ್ಲಿಮೆಂಟಲ್ಲಿ ಜಾಸ್ತಿ ಮಾಡ್ಕೊಳ್ಳೋ ಒಂದು ಹುನ್ನಾರ BJPಗಿದೆ ಇವತ್ತು. ನಾನು ಹೇಳ್ತಾ ಇದ್ದೀನಿ, ಸುಮಾರು 848 ಸೀಟ್ಗಳನ್ನು ಮಾಡಲೇಬೇಕು ಅನ್ನೋ ಹಿಡನ್ ಅಜೆಂಡಾ ಇದೆ. ಈಗ ಆಲ್ರೆಡಿ ಪಾರ್ಲಿಮೆಂಟ್ ಕಟ್ಟಿದಾರಲ್ಲ, ಅಲ್ಲಿ 810 ಚಿಲ್ಲರೆ ಇದೆ. 810ಕ್ಕೆ ಆಲ್ರೆಡಿ ಅವ್ರಿಗೆ ಆಲ್ರೆಡಿ 2026ನೇ ಇಸ್ವಿಗೆ ಈ ಸ್ಟ್ರೆಂತ್ ನಾವು ಮಾಡಲೇಬೇಕು. ಯಾಕಂದ್ರೆ ಅಧಿಕಾರದಲ್ಲಿ 10 ವರ್ಷ ಇದ್ರು, ಈಗ ಅವರೇ ಇರುವಂಥದ್ದು. ಸಂಪೂರ್ಣವಾಗಿ ನಾವು ಈ ಪಾರ್ಲಿಮೆಂಟನ್ನು, ಈ ದೇಶವನ್ನು ನಾವೇ ರೂಲ್ ಮಾಡ್ತೀವಿ ಇನ್ನೂ 50 ವರ್ಷ ಅನ್ನೋದು ಒಂದು ಅವರ ಹಿಡನ್ ಅಜೆಂಡಾ ಇದೆ. ಅದಕ್ಕೆ ಸಂಖ್ಯಾಬಲಗಳನ್ನು ಜಾಸ್ತಿ ಮಾಡ್ಕೋಬೇಕಾಗಿದೆ. 28 ಜನರಲ್ಲಿ 27 ಜನ ಅವರೇ ಇದ್ರು, ಎಕ್ಸೆಪ್ಟ್ DK Suresh ಒಬ್ಬರು ಬಿಟ್ಟರೆ. ಆ ಮೆರ್ಜ್ ಮಾಡಿದಾಗ ಯಾರಾದರೂ ವಾಯ್ಸ್ ಮಾಡಿದ್ರ? ಬ್ಯಾಂಕ್ಗಳನ್ನು ಮರ್ಜ್ ಮಾಡಿದಾಗ ಓಲಿ ನಷ್ಟದಿಂದ ಕುಡಿತಾ? ಮೈಸೂರು ಬ್ಯಾಂಕ್ ನಷ್ಟದಿಂದ ಕುಡಿತಾ?
ಇಲ್ಲ.
ಆದರೆ ನಮ್ಮ ಉದ್ಯೋಗಗಳನ್ನು ಕಸ್ಕೊಂಡ್ರಲ್ಲ. ಈಗ ನಮಗೆ ಬ್ಯಾಂಕಿಂಗಲ್ಲಿ ಅಂದರೆ ಅದು ನ್ಯಾಷನಲ್ ಲೆವೆಲ್ ಬ್ಯಾಂಕಿಂಗ್ ಎಕ್ಸಾಮ್ ನಡೆಯುತ್ತೆ. ನಮ್ಮ ಹುಡುಗರು ಕಂಟೆಸ್ಟ್ ಮಾಡಿದ್ರು. ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ನಮಗೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ನಮ್ಮ ಲಾ ಆಫೀಸರ್ಸ್ಗಳಿಗೆ ಮಿನಿಮಮ್ 60% ಕೇಳ್ತಾನೆ. ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಏನಿದೆಯಲ್ಲ, ಅದರಲ್ಲಿ 60% ತಗೋಬೇಕಾದ್ರೆ ಭಾಳ ಕಷ್ಟ ಇದೆ. ನಾರ್ತ್ ಇಂಡಿಯಾದವರು ಲಾ ಡಿಗ್ರಿಗಳಿಗೆ ಎಷ್ಟು ಬೇಕಾದ್ರೂ ಕೊಟ್ಕೋತಾರೆ ಅವರು.
ಓಕೆ.
ಸೊ ಅವಾಗ ನಮ್ಮ ಎಲಿಜಿಬಲ್ ಕ್ಯಾಂಡಿಡೇಟ್ಗಳಲ್ಲಿ ಲಾ ಆಫೀಸರ್ಸ್ಗಳಾಗೋಕ್ಕೆ ಸಾಧ್ಯ ಇಲ್ಲ, ವಂಚಿತರಾಗ್ತಾ ಇದ್ದೀವಿ ನಾವು.
ಅವಕಾಶದ ವಂಚಿತರಾಗ್ತೀವಿ.
ಅಂದರೆ ಲ್ಯಾಂಗ್ವೇಜು ಅಷ್ಟೇ ಸಮಸ್ಯೆ ಆಗುತ್ತೆ. ಈಗ ನಾನು ಬಲವಂತವಾಗಿ ನಾನೇ ಕಲಿಬೇಕಿಂದಿನ, ನನಗೆ ಅದರ ಅವಶ್ಯಕತೆ ಇಲ್ಲ. ಇಡೀ ಪ್ರಪಂಚದಲ್ಲಿ 5-6 ಲ್ಯಾಂಗ್ವೇಜ್ ಮಾತಾಡುವಂಥ ಏಕೈಕ ರಾಜ್ಯ ಈ ತಮಿಳುನಾಡು, ಕರ್ನಾಟಕ, ಕೇರಳ, ಈ ಭಾಷೆಗಳು ಮಾತಾಡ್ತಾರೆ.
ಕನ್ನಡ
ನಿಮಗೆ ಉತ್ತರ ಪ್ರದೇಶದವ್ರು ಕರ್ಕೊಬನ್ನಿ, ಕರೆಕ್ಟ್ ಇಂಗ್ಲೀಷ್ ಮಾತಾಡಿಸಿ,
ಬರಲ್ಲ.
ಕನ್ನಡ ಮಾತಾಡಿಸಿ. ಅಲ್ರಿ, ನಾವು ಹಿಂದಿ ಕಲಿಬೇಕು ಅವ್ರಿಗೆ, ನಮ್ಮ ಲ್ಯಾಂಗ್ವೇಜ್ ಕನ್ನಡ ಯಾಕೆ ಕಲಿಯಲ್ಲ ಅವರು? ಇದನ್ನು ಕ್ವಶನ್ ಮಾಡೋರು ಯಾರು? ನನಗೆ ಬೇಡಪ್ಪ, ನಿನ್ನ ಹಿಂದಿ ನನಗೆ ಬೇಕಾಗಿಲ್ಲ, ನನಗೆ ಕನ್ನಡ ಗೊತ್ತಿದೆ, ಇಂಗ್ಲೀಷ್ ಗೊತ್ತಿದೆ, ಹಿಂದಿ ಗೊತ್ತಿದೆ, ತಮಿಳು ಗೊತ್ತಿದೆ, ತೆಲುಗು ಗೊತ್ತಿದೆ, ಮಲಯಾಳಿ ಗೊತ್ತಿದೆ.
ಹೌದು.
ನೀವು ಕನ್ನಡ ಕಲಿಯಕ್ಕೆ ನೀವು ಯಾಕೆ ರೆಡಿ ಆಗ್ತಿಲ್ಲ? ತಮಿಳು ಕಲಿಯಕ್ಕೆ ನೀವು ಯಾಕೆ ರೆಡಿ ಇಲ್ಲ? ನಮಗೆ ಯಾಕೆ ಹಿಂದಿ ಇರ್ತೀರಿ ನೀವು? ನಿಮ್ಗೆ ಎಷ್ಟು ಭಾಷೆಗಳು ಅವ್ರಿಗೆ ಗೊತ್ತಿದೆ ಹೇಳಿ ನಮಗೆ. ಅಂದರೆ ಸೌತ್ ಇಂಡಿಯನ್ಸ್ ಅವರು ಎಲ್ಲರನ್ನೂ ಅಕ್ಸೆಪ್ಟ್ ಮಾಡ್ತಾರೆ, ಸ್ವಾಗತಿಸ್ತೀವಿ ನಾವು.
ಸ್ವಾಗತಿಸ್ತಾರೆ.
ಆಮೇಲೆ ಸೆಕ್ಯುಲರ್ ಥಾಟ್ ನಮ್ಮಲ್ಲಿದೆ, ಅಂದರೆ ಜಾತ್ಯತೀತ ನಂಬಿಕೆನ ಇಟ್ಕೊಂಡಿದ್ದೀವಿ ನಾವು. ನೀವು ತುಂಬ್ತಿರೋದೇನು ಅಲ್ಲಪ್ಪ, ಈ ಸಂವಿಧಾನದಲ್ಲಿ ಎಲ್ಲರೂ ಇದೆಯಾ ಹಿಂದಿ ರಾಷ್ಟ್ರಭಾಷೆ ಆಗಬೇಕು ಅಂತ ಇದೆಯಾ? ತೋರಿಸಿ ನಮಗೆ.
ಇಲ್ವಲ್ಲ?
ಹೌದು.
ನೀವ್ಯಾಕೆ ಅದನ್ನು ಹೇಳ್ತಿದ್ರಿ, ಇಂಪೋಸ್ ಮಾಡ್ತಿದ್ದೀರಿ? ಉತ್ತರ ಭಾರತದವರು ನಮಗೆ ಯಾಕೆ ಹಿಂದಿಯನ್ನ ಏರ್ತೀರಿ? ಏರೋ ಅವಶ್ಯಕತೆ ಇಲ್ಲ.
ಇಂಪಾರ್ಟೆಂಟ್.
ಉದ್ಯೋಗದಲ್ಲೂ ಸಹ ರಾಜ್ಯ ಸರ್ಕಾರಗಳು ರಿಕ್ರೂಟ್ ಮಾಡ್ಬೇಕಾದ್ರೆ ನಾವೇ ರಿಕ್ರೂಟ್ ಮಾಡ್ತೀವಿ ಅಂದ್ರೆ ಏನು ಮಾಡ್ತೀರಿ? ಎಲ್ಲರಿಗೂ ಒಂದೇ, ಈಗ ನಾವು ಸ್ಟಾರ್ಟ್ ಮಾಡಿದ್ದಾರೆ, ಒಂದೇ ಓಟು ಒಂದೇ ಎಲೆಕ್ಷನ್ ಅಂತಾರೆ. ಆ ಥರ ಮುಂದೊಂದು ದಿನ ಇಲ್ಲ ನಾವು ಸ್ಟೇಟ್ ಗೌರ್ಮೆಂಟ್ ರಿಕ್ರೂಟ್ಮೆಂಟ್ಗಳ ನಾವೇ ಮಾಡ್ತೀವಿ ಅಂತ ಅವ್ರು ಡಿಸಿಷನ್ ತಗೊಂಡ್ರೆ, ಈಗ ಅಲ್ಲಿಂದ ಬರ್ತಾರೆ ಇಲ್ಲಿಗೆ ಉದ್ಯೋಗಕ್ಕೆ. ಈಗಲೇ ನೋಡ್ತಿದ್ದೀರಲ್ಲ, ಕರ್ನಾಟಕದಲ್ಲಿ ಎಷ್ಟು ಜನ ಬಲ್ಲಿ
ಬ್ಯಾಂಕ್ಗಳಲ್ಲಿ.
ಬಿಹಾರಿಗಳಾಗಿರ್ಬೋದು, ಉತ್ತರ ಪ್ರದೇಶದವರಾಗಿರ್ಬೋದು, ಗುಜರಾತಿಗಳಾಗಿರ್ಬೋದು, ಎಷ್ಟು ಜನ ಇದ್ದಾರೆ ಇಲ್ಲಿ? ಇವತ್ತು ಬೆಂಗಳೂರಿನಲ್ಲಿ ಒಬ್ಬ ಸಾಮಾನ್ಯ ಪ್ರಜೆ ಇವತ್ತು ಒಂದು ಸೈಟ್ ತೊಗೊಳಕ್ಕೆ ಸಾಧ್ಯ ಇದೆಯಾ? ಎಲ್ಲ ನಾರ್ತ್ ಇಂಡಿಯನ್ಸ್ ಬಂದು ಬಂದು ಸೈಟ್ ತೊಗೊತಾ ಇದ್ದಾರೆ, ಇವತ್ತು ಪ್ರಾಪರ್ಟಿಗಳು ಮಾಡ್ತಾ ಇದ್ದಾರೆ. ಸ್ಥಳೀಯರ ಹಕ್ಕುಗಳನ್ನು ಕಸ್ಕೊಳ್ಳೋಕೆ ಸಾಧ್ಯತೆಗಳಿದೆ ಮುಂದೊಂದು ದಿನ. ಸ್ಥಳೀಯರೇ ಅವರು ಅನಾಥರಾಗೋ ಸಾಧ್ಯತೆಗಳಿದ್ದಾವೆ. ಇದನ್ನು ನಿರ್ಬಂಧನ ಮಾಡಿಕೊಂಡು ನೀವೇನಾದ್ರು ಒಂದು ನಿಮಗೆ ಅಂದರೆ ಸ್ಟೇಟ್ಗೂ ತನ್ನದೇ ಆದ ಪವರ್ಗಳನ್ನ ಕೊಟ್ಟರೆ ಮಾತ್ರ ಇಲ್ಲಿ ಅವಕಾಶ ಸಿಗುತ್ತೆ. ಹಾಗಾಗಿ ಈ ಅನ್ಯಾಯಗಳಿದೆಯಲ್ಲ, ಈ ಅನ್ಯಾಯಗಳನ್ನು ತಡಿಬೇಕು ಅಂತಂದರೆ ಸೌತ್ ಇಂಡಿಯನ್ಸ್ ಇವತ್ತು ಒಟ್ಟಾಗಬೇಕಾಗಿದೆ, ಆರ್ಗನೈಸ್ ಆಗಬೇಕಾಗಿದೆ. ಆರ್ಗನೈಸ್ ಆಗಿ ಇದ್ರ ವಿರುದ್ಧವಾಗಿ ಹೋರಾಟ ರೂಪಿಸಲಿಲ್ಲ ಅಂತಂದರೆ ಮುಂದೊಂದು ದಿನ ಭಾರತದಲ್ಲಿ ದೊಡ್ಡ ಗಂಡಾಂತರ ಎದುರಿಸಬೇಕಾಗತ್ತೆ. ಈಗ ಮೆಜಾರಿಟಿ ಬಂದ್ಮೇಲೆ ಸಂವಿಧಾನನ ಕಿತ್ತಾಕ್ತೀರಿ ಅಂತಂದ್ರೆ ಏನು ಮಾಡ್ತೀರಿ? ಸಂಖ್ಯಾಬಲಗಳಿದೆ, ಮಾಡೇ ಮಾಡ್ತಾರೆ. ಈಗ Jaagrutha Karnataka ದಿಂದ ನಾನು ಹೇಳೋದೇನಂತಂದರೆ, ಈ ಒಂದು ವಿಚಾರಗಳನ್ನು ಜನಸಾಮಾನ್ಯರು ತಲುಪೋದಕ್ಕೆ ಹೆಚ್ಚು ಹೆಚ್ಚು ಸಂಘಟನೆ ಆಗಲಿ, ವಿಚಾರವಂತರು, ರಾಜಕೀಯ ಪ್ರಬುದ್ಧತೆ ಇರುವಂಥವರು ಈ ವಿಚಾರಗಳನ್ನು ತಲುಪಿಸಲಿ ಅನ್ನೋದು ನನ್ನ ಒಂದು ಭಾವನೆ ಅಷ್ಟೇ. ಮತ್ತು ಇಲ್ಲಿನ MPಗಳು ಮತ್ತು MLAಗಳು ಈ ವಿಚಾರವನ್ನು ಒಂದು ಲೆಟರ್ನ ಬರೆಯೋದ್ ಮುಖಾಂತರ ಅಮಿತ್ ಶಾ ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ, ಇದನ್ನು delimitation ನಮಗೆ ಅವಶ್ಯಕತೆ ಇಲ್ಲ, ಯಥಾಸ್ಥಿತಿ ಮುಂದುವರ್ಸೋದಕ್ಕೆ ಮತ್ತೆ ತಿದ್ದುಪಡಿ ಮಾಡಿ ಸಂವಿಧಾನಕ್ಕೆ, ಮತ್ತೆ 50 ವರ್ಷಗಳ ಕಾಲ ಯಾವುದೇ ಬದಲಾವಣೆ ಆಗಬಾರ್ದು ಅನ್ನೋದನ್ನ ಒಂದು ಪತ್ರ ಮುಖೇನ ತಮ್ಮ ಒಂದು ವಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ಒಂದು ನಾಂದಿ ಆಡಬೇಕಾಗಿದೆ ಇವತ್ತು. ಇದು ಪ್ರಸ್ತುತ ಅನಿವಾರ್ಯತೆ ಇದು.
ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾವು ಡಿಲಿಮಿಟೇಷನ್ಸ್, ಕ್ಷೇತ್ರ ಪುನರ್ವಿಂಗಡಣೆ ಕುರಿತು ಸವಿಸ್ತಾರವಾದ ಮಾಹಿತಿಯನ್ನ ಪಡೆದುಕೊಂಡಿದ್ದೇವೆ ಅಂತ ಭಾವಿಸ್ತೇವೆ. ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.